So hello friends, welcome to the channel. ನಾವು ಇವಾಗ ಬಂದಿರೋದು Niagara parks white water ವಾಕಲ್ಲಿ ಬಂದಿದ್ದೀವಿ. ಸೊ ಇಲ್ಲಿ ನೋಡಿ, Niagara white water walk. So it is a fifteen minutes walk ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. So this is the one. So let's explore, ಬನ್ನಿ ಹೋಗೋಣ. ಟಿಕೆಟ್ ಹೋಲ್ಡರ್ಸ್ here ಅಂತ ಹಾಕಿದ್ದಾರೆ. ಸೊ ಆಗಲೇ ಹೇಳ್ದಂಗೆ ಫ್ರೆಂಡ್ಸ್, ನಿಮಗೆ ಪಾಸ್ ಬೇಡ ಅಂದ್ರೆ ಇಲ್ಲಿ ಬಂದು ಟಿಕೆಟ್ ತೊಗೊಂಡು ಈ ಕಡೆ ಲೈನಲ್ಲಿ ಜಾಯ್ನ್ ಆಗಬೇಕು. So then we are waiting. ಇದು ಲಿಫ್ಟ್ ಇದೆ ಇಲ್ಲಿ. So we are just waiting for the lift. So ಆತ ಏನೋ ಪ್ಲೀಸ್ don't record ಅಂತ ಹೇಳ್ದ, ಸ್ಟಾಪ್ ಮಾಡಿಬಿಟ್ಟೆ ಲಿಫ್ಟಲ್ಲಿ. So we are just going. I'll just go friends.
Oh, go ahead, go ahead.
Yeah, yeah, thank you. Okay. So this is a small tunnel ಕನೆಕ್ಟಿವಿಟಿಗೆ. So ಅಲ್ಲಿ ಹೋಗಿ white water walks. White water walk ಅಂದರೆ ಏನಿಲ್ಲ. So it is different, the same way you are walking right next to the waters with the scenic view. ತುಂಬ ವ್ಯೂ ಅಂತ ನಾನು ಆನ್ಲೈನಲ್ಲಿ ಚೆಕ್ ಮಾಡ್ದೆ, ತುಂಬ ಚೆನ್ನಾಗಿದೆ ವ್ಯೂ. ಬಟ್ ಹಾಗೇ ಚಳಿ ಇರುತ್ತೆ ನೋಡಿ. ರ್ಯಾಪಿಡ್ಸ್ ಇಲ್ಲಿದೆ ನೋಡಿ, ರ್ಯಾಪಿಡ್ಸ್ ಎಲ್ಲ. So rapids are nothing but ಇವೇನೆ. ಓ ಹೇಗಿದೆ ನೋಡಿ, ಎಷ್ಟು ಫೋರ್ಸ್ ಇದೆ. ಓ ಬಾಯ್, ನೋಡಿ ನಿಜಾಗ್ಲೂ ಹಾಗೇ ಫ್ರೀಸಿಂಗ್ ಟೆಂಪ್ರೇಚರ್ಸ್ ಇರುತ್ತೆ ವಾಟರು. ಸೊ ಅದು ಬಂದು U S U S A, ನಾವಿರೋದು Canada. So this is the walk, white water walk. So ನೋಡಿ, ಅವರು ಹೇಳ್ದಂಗೆನೆ ಯಾವ ಥರ ಇದೆ ವೈಟಾಗಿ ನೀರು, ಎಷ್ಟು ಫೋರ್ಸ್ ಇದೆ ಅಂತ ಕೇಳ್ತೀರಾ ಒಂದ್ಸರಿ?
ನೋಡಿ ಇಲ್ಲಿ, how fast is the water. Almost forty kilometre ಸ್ಪೀಡಲ್ಲಿ ಹೋಗುತ್ತಂತೆ. <laughs> ಸೊ this is, ಇದು ನೋಡಿ ಒಂಥರ ಕೊರೋ ಎರೋಷನ್ ಆಗಿರೋದು, ವ್ಯಾಲಿಯಲ್ಲಿ ನೀರು ಹೋಗ್ತಾ ಇರೋದು. ಸೊ ವ್ಯಾಲಿಯಲ್ಲಿ ನೀರು ಹೋಗ್ತಾ ಇದೆ. ಆ ಕಡೆ ಒಂದು ಕಂಟ್ರಿ, ಈ ಕಡೆ ಒಂದು country, U S A, Canada. This is really how deep is the water ನೋಡಿ, almost sixty one meters deep ಇದೆಯಂತೆ. Ninety eight meters highest, sixty one meters starting. <laughs> So one ಮೀಟರ್ಗೆ ತ್ರೀ ಫೀಟ್ ಲೆಕ್ಕ. ತ್ರೀ ಫೀಟ್ ಅಂದರೆ ಲೆಕ್ಕ ಹಾಕ್ಕೊಳ್ಳಿ ಯಾವ ಥರ ಅಂತ. ಗೊತ್ತಾಗ್ತಾ ಇದೆ ಅಲ್ವಾ ಎಷ್ಟು ಫೋರ್ಸ್ ಇದೆ ನೀರು ಅಂತ. My God, how high are the waves. ನೋಡಿ, ಒಬ್ಬ ಮನುಷ್ಯ ಟೂ ಮೀಟರ್ಸಲ್ಲಿ ಇರ್ತಾನೆ, waves goes up to five meters. So waves ಅಂದರೆ ಏನಿಲ್ಲ, ಸಿಯಲ್ಲಿ ಬರುತ್ತಲ್ವ ಆ ಥರ ವೇವ್ಸ್ ಅಲ್ಲ ಇದು. So these are different type of waves because ಕೆಳಗಡೆ ಬೋಲ್ಡರ್ಸ್ ಇರೋದ್ರಿಂದ, ಕಲ್ಲುಗಳಿರೋದ್ರಿಂದ ಕೆಳಗಡೆ ನೀರು ಹಿಟ್ಟಾಗಿ ಮೇಲಕ್ಕೆ ಬಂದಾಗ ಅದು ಒಂಥರ ವೇವ್ ಫಾರ್ಮೇಷನ್ ಥರ ಆಗುತ್ತೆ. ಇಲ್ಲಿ ಕೆಳಗಡೆ ಹೋಗೋಣ ಬನ್ನಿ. ಮೈ ಗಾಡ್, ಮೈ ಗಾಡ್, ಹೇಗಿದೆ ನೋಡಿ. ಇಲ್ಲಾರೋ ಫೋಟೋಸ್ ತಗೊಂತ ಇದ್ದಾರೆ. ವಾವ್, ಕೇಳಿ ಸೌಂಡ್ ಕೇಳಿ ನೀವು. ನಾನು ಇಲ್ಲಿ ಇನ್ನೊಂದು ರ್ಯಾಂಪ್ ಹಾಕಿದ್ದಾರೆ, ಮತ್ತೆ ಕೆಳಗಡೆ ಹೋಗ್ಬೋದು, ನಿಯರ್ ಟು the water. ಇಲ್ಲಿ ನೋಡಿ, ಇಲ್ಲಿನ ಡಕ್ ಯಾವ ಥರ ಇದೆ ಅಂತ. ಎಷ್ಟು ತಣ್ಣಗಿದ್ರೂ ಬಂದು ಆ ನೀರಲ್ಲಿ ಕೂತ್ಕೊಂಡು ಮೀನು ಹುಳುನೋ ಏನೋ ಹಿಡಿತಾ ಇದೆ. ಸೊ ನೋಡಿ, ಅದು ತಲೆ ನೋಡಿ ಗ್ರೀನ್ ಕಲರ್ ಇರುತ್ತೆ. ನಮ್ಮ ತ ನಮ್ಮ ಕಡೆ ಬ್ರೌನ್ ಆ್ಯಂಡ್ ವೈಟ್ ಥರ ಅಲ್ಲ, ಎಲ್ಲ ಕಲರು ಇದೆ. ಗ್ರೀನ್ ಇದೆ, ವೈಟ್ ಇದೆ, ಬ್ರೌನ್ ಇದೆ, ಗ್ರೇ ಇದೆ, ಎಲ್ಲ ಕಲರು ಇದೆ.
ನೋಡಿ, ವೇವ್ಸ್ ಅಲ್ಲಿ ಹೇಳಿದ್ರಲ್ವಾ, ಆಲ್ಮೋಸ್ಟ್ ಫೈವ್ ಫೀಟ್ವರೆಗೂ ಹೋಗುತ್ತೆ ಅಂತ. ಕೆಳಗಡೆಯಿಂದ ಅಂದರೆ ಒಬ್ಬ ಮನುಷ್ಯ ನಿಂತ್ಕೊಂಡ್ರೆ five feet five feet five meters sorry five ಮೀಟರ್ಸ್ವರೆಗೂ ಹೋಗುತ್ತಂತೆ waves. ಹೇಗಿದೆ ನೋಡಿ. Okay, so let's continue the walk. ಮೇಲೆ ಹೋಗ್ತಾ ಇದ್ದೀವಿ. ಸೊ ನಿಮಗೆ ಡೆಫಿನೆಟ್ಲಿ ಅದು <laughs> ನೀರಿಂದು ಕೇಳಿಸ್ತಾ ಇರುತ್ತಲ್ವ ಸೌಂಡು, ಬ್ಯಾಕ್ಗ್ರೌಂಡಲ್ಲಿ ಕೇಳಿಸ್ತಾನೆ ಇದೆ. ಆದಷ್ಟು ಅವಾಯ್ಡ್ ಮಾಡೋಕ್ಕೆ ನೋಡ್ತಾ ಇದ್ದೀನಿ, ಅದು ಆಗ್ತಾ ಇಲ್ಲ. ನೋಡೋಣ ಇರಿ ಇವಾಗ ಯಾವ ಥರ ಬರುತ್ತೆ ಅಂತ. I think ಅದು ಬ ಬ್ಯಾಕ್ಗ್ರೌಂಡಲ್ಲಿ ಇರೋದೇ ಒಳ್ಳೇದು ಅಂತ ಅನಿಸ್ತಾ ಇದೆ ನನಗೆ. Why is this water green? Water color visibly to its erosive power ಅಂತೆ. So estimated sixty tons of dissolved minerals are swept over Niagara Falls every minute. Oh, the color comes from the dissolved salts and rock flavor, limestone caps of the fall. Okay, so that's the reason ತುಂಬ ಮಿನರಲ್ಸ್ ಎಲ್ಲ ಇರುತ್ತಂತೆ ಈ ವಾಟ್ರಲ್ಲಿ. ಸೊ ಆ ರೀಸನ್ಗೆ ಇದು ಗ್ರೀನ್ ಆಗಿರೋದು. ನೋಡಿ ಎಷ್ಟು ಫೋರ್ಸ್ ಇದೆ ಅಂತ ಇಲ್ಲಿ ನೋಡಿ ಗೊತ್ತಾಗುತ್ತಾ ನಿಮಗೆ. ರ್ಯಾಪಿಡ್ಸ್ ಅಂತಾರೆ. ಮಡಿಕೇರಿಗೆ ಹೋದರೆ ಮಡಿಕೇರಿಯಲ್ಲಿ ದುಬಾರೆ ದುಬಾರೆ ಎಲಿಫೆಂಟ್ ಪಾರ್ಕ್ ಇದೆ ಅಲ್ವಾ, ದುಬಾರೆ ಎಲಿಫೆಂಟ್ ಪಾರ್ಕಲ್ಲಿ ಇದು ಬ ರಾಫ್ಟಿಂಗ್ ಮಾಡ್ತಾರೆ. ರಾಫ್ಟಿಂಗಲ್ಲಿ ಈ ಅಲ್ಲಿನ ರಾಫ್ಟಿಂಗ್ ಇಲ್ಲಿನ ರಾಫ್ಟಿಂಗ್ ಕಂಪೇರ್ ಮಾಡಿಕೊಂಡ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಇದೆ, ಅಷ್ಟು ಫೋರ್ಸ್ ಇದೆ. This is really nice. Okay, why is this water so foamy? The brown foam below Niagara Falls and along the rapids is a natural result of tons of water plummeting into the depths below. It is not dangerous. The brown color is clay, which contains suspended particles of decayed vegeta- vegetative matters. It is mostly from the swollen uh, eastern basin of Lake Erie to the south. So water is uh, not dangerous ಅಂತ ಹೇಳ್ತಾ ಇದ್ದಾರೆ. It's not dangerous for consumption ಅಂತ.
What is the on the other side of the gorge? So United States, you are looking at the United States of America. ಇದು U S A ಹೇಳಿದೆ ಅಲ್ವಾ, U S A, New York state. Protected to see many people, trails and Whirlpool State Park. ಅಲ್ಲಿ ನೋಡಿ, ಝೂಮ್ ಮಾಡ್ತೀನಿ. ಜಸ್ಟ್ ಇಮ್ಯಾಜಿನ್, ಮೂವೀಸಲ್ಲೆಲ್ಲ ಬರುತ್ತಲ್ವಾ, ಅಲ್ಲಿ ನೋಡಿ ಎಷ್ಟು ದೊಡ್ಡದಾಗಿ ಹೋಗ್ತಾ ಇದೆ ನೋಡಿ. ಮೈ ಗಾಡ್, ಹಲೋ, ಇಷ್ಟು ಫೋರ್ಸಲ್ಲಿ ಬಂದು ವರ್ಲ್ಪೂಲಲ್ಲಿ ರೊಟೇಟ್ ಆಗಿ ಮತ್ತೆ ಆ ಕಡೆ ಲೇಕ್ ontario ಆಗಿ ಹೊರ್ಟೋಗುತ್ತೆ. ಸೊ ಸೀರಿಯಸ್ಲಿ this is ಏನಂತಾರೆ ವರ್ಲ್ಪೂಲ್ ಏರೋ ಕಾರ್. ವರ್ಲ್ಪೂಲ್ ಏರೋ ಕಾರ್ದು ನಾನು ಇನ್ನೊಂದು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋನ ನೋಡಿ. ಆ ವರ್ಲ್ಪೂಲ್ ಏರೋ ಕಾರಲ್ಲಿ ಏನು ಎಕ್ಸ್ಪೀರಿಯೆನ್ಸು, ಲಿಟ್ರಲಿ ನೀರು ಮೇಲೆ ಹೋಗ್ತೀವಿ. <laughs> This is really nice, spectacular walk. ನಾನು ನಿಮಗೆ ಇನ್ನೊಂದು ವಿಡಿಯೋ ರೋಗ್ ನ್ಯಾಷನಲ್ ಪಾರ್ಕ್ ಅಂತ ಮಾಡಿದ್ದೆ, ಅದನ್ನು ನೋಡಿ. ಅಲ್ಲಿ just it was an fall ಕಲರ್ಸ್ನ view ಮಾಡೋದಷ್ಟೇ, but ಇಲ್ಲಿ you are able to view fall colours also and you are able to view the water also and you are able to experience the nature also. Man, seriously, this is worth watching.
ನೋಡ್ತಾ ಇರೋದು ಬಂದು ಲೇಕ್ ಎರಿ. ಸೊ niagara ರಿವರ್ ಆಗಿ ಫಾರ್ಮ್ ಆಗಿದೆ. ಈ niagara ರಿವರ್ ಫ್ಲೋ ಹಾಕ್ಕೊಂಡು ಹೋಗಿ ಮುಂದೆ ಏರೋ ಕಾರ್ ವರ್ಲ್ಪೂಲ್ ಆಗುತ್ತೆ. ವರ್ಲ್ಪೂಲ್ ಆಗಿ ಲೇಕ್ ontario ಗೆ ಕಡೆಗೆ ಹರ್ಕೊಂಡು ಹೋಗುತ್ತೆ. So that is what this Niagara Falls, Niagara River and Niagara Falls stretch ಇರೋದು. ಲೇಕ್ ಎರಿ ಮತ್ತು ಲೇಕ್ ontario ಇನ್ ಬಿಟ್ವೀನ್ ಮಧ್ಯದಲ್ಲಿ ಇರ್ತಕ್ಕಂಥ ರಿವರ್ ಬಂದು niagara ರಿವರ್. ಸೊ ಇಲ್ಲಿ ನೀವು ನೋಡಿದ್ರೆ ಲಿವಿಂಗ್ ಡೈನೋಸಾರ್ಸ್ ಆಫ್ niagara ಅಂತ ಹೇಳ್ತಾ ಇದ್ದಾರೆ. ಇವಾಗಲೂ ಇದೆ ಈ ರಿವರಲ್ಲಿ ಹರ್ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಮತ್ತು ಅಕ್ವಾಟಿಕ್ ಮ್ಯಾಮಲ್ಸೂ ಇದೆ ಅಂತ ಇದ್ದಾರೆ. niagara ಡೈನೋಸಾರ್ಸ್ ಹಳೆಯ ಕಾಲದ್ದು, ಬಟ್ ಇವಾಗೂ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನೋಡಿಲ್ಲ, ನಾನು ನೋಡಿಲ್ಲ. <laughs> ಮತ್ತು ನೋಡಿದೆ ಇಂಪಾರ್ಟೆಂಟ್ ಬರ್ಡ್ ಏರಿಯಾ ಅಂತಲೂ ಪ್ರಿಸರ್ವ್ ಮಾಡಿದ್ದಾರೆ. Geology and history of Niagara Gorge. Niagara Gorge, what is Niagara Gorge ಅಂತ ಕೇಳಿದ್ರೆ ನೀವು, so it is stretch around ಹನ್ನೊಂದು ಕಿಲೋಮೀಟರ್ ಸ್ಟ್ರೆಚ್ ಆಗಿದೆ. ಲಾಂಗ್ ಕ್ಯಾನ್ಯನ್ ಇದು. niagara ರಿವರಿಂದ ಆಗಿರ್ತಕ್ಕಂಥ ಬಂಡೆ ನೋಡಿ, ಅಲ್ಲೇ ಕಾಣಿಸ್ತಾ ಇದೆ ಅಲ್ವಾ ಕಾರ್ನರಲ್ಲಿ. ಸೊ ಅದು ನಯಾಗರಾ ಗಾರ್ಗ್. ಸೊ ಇದು ಬಂದು ಕೆನಡಿಯನ್ ಸೈಡಲ್ಲೂ ಇದೆ ಮತ್ತು ಅಮೆರಿಕನ್ ಸೈಡಲ್ಲೂ ಇದೆ. ಇದು ಬಂದ್ಬಿಟ್ಟು ಹೇಗೆ ಅಂದರೆ two thousand twelve thousand sorry twelve thousand five hundred years ಹಳೇದು. ಆವಾಗಿಂದ ನೀರು ಹರಿದು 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 ಈ ಥರ ಫಾರ್ಮೇಷನ್ ಆಗಿ, ವ್ಯಾಲಿ ಥರ ಫಾರ್ಮೇಷನ್ ಆಗಿ ನಯಾಗರಾ ರಿವರ್ ಇಲ್ಲಿ ಫ್ಲೋ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಫಾರೆಸ್ಟ್ ರಿಸರ್ವ್ಸು ಇದೆ, ಪ್ಲಾಂಟ್ ಸ್ಪೀಶೀಸು ಇದೆ, trees and shrubs of Niagara Gorge ಇದೆ. So basically it is a nature conservation area ಅಂತ ಹೇಳ್ತಾ ಇದ್ದಾರೆ ಅಲ್ಲಿ. So this is really nice. ನೋಡಿ, ಅಲ್ಲಿ ಕಾಣಿಸ್ತಾ ಇರೋದೇ ನಯಾಗರಾ ಗಾರ್ಗ್, ಆ ಬಂಡೆ.
ಸೊ ಮುಗೀತು ಫ್ರೆಂಡ್ಸ್ ವೈಟ್ ವಾಟರ್ ವಾಕ್. ಇಲ್ಲಿ ವೈಟ್ ವಾಟರ್ ವಾಕ್ ಅಂತ ಏನಕ್ಕೆ ಹೇಳ್ತಾರೆ ಅಂದರೆ, ಇದು ಫ್ರೆಶ್ ವಾಟರ್ ಅಂದರೆ it is coming out from snow melting ಆಗಿ, ಸ್ನೋ ಮೆಲ್ಟ್ ಆಗಿ ಬರ್ತಾ ಇರ್ತಕ್ಕಂಥ ನೀರು ಇದು. Because of the summer, summer ಇರೋದ್ರಿಂದ ಸ್ನೋ ಮೆಲ್ಟ್ ಆಗಿ ನೀರು ಬರ್ತಾ ಇದೆ. So this is really fresh water. Fresh ಇರೋದ್ರಿಂದ, ಜೊತೆಗೆ ಮಿನರಲ್ಸ್ ಮಿಕ್ಸ್ ಆಗಿರೋದ್ರಿಂದ it is white and green, pure ಆಗಿರುತ್ತೆ. ನೋ ತಣ್ಣಗಿಲ್ಲ ಅಂದರೆ ಹೋಗಿ ನೀರು ಕುಡಿಬೋದು, <laughs> ಆ ಥರ ಲೆಕ್ಕ. So this is really nice. So video ಇಷ್ಟ ಆಗಿದೆ ಅನ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Look out for more videos. Thank you.